ಆತ್ಮೀಯ ಮಿತ್ರರೇ ನಮಸ್ಕಾರ. ತುಂಗಭದ್ರಾ ಕ್ಲೀನಿಂಗ್ ನಂತರ ಬಹಳ ದಿನಗಳಾದವು, ನಾವು ನೀರಿಗೆ ಇಳದೇ ಇರಲಿಲ್ಲ. ಇವತ್ತು ಹೊನ್ನಾವರ ತಾಲೂಕಿನ, ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಮಂಕಿ ಅನ್ನೋ ವ್ಯಾಪ್ತಿಗೆ ಬರುವಂತ ಮಡಿ ಎನ್ನುವಂತ ಒಂದು ಪುಟ್ಟ ಹಳ್ಳಿಯಲ್ಲಿ ನಾವಿದ್ದೀವಿ. ನಿನ್ನೆ ರಾತ್ರಿ ಇಲ್ಲಿ ವಿವೇಕ ಜ್ಯೋತಿ ಯಾತ್ರೆಯನ್ನ ತಗೊಂಡು ಬಂದು ಅದರ ಮೂಲಕ ಇಲ್ಲೇ ಉಳ್ಕೊಂಡು ಇವತ್ತು ಇಲ್ಲಿರುವಂತ ಈ ಪುಟ್ಟ ಕೊಳವನ್ನ ಸ್ವಚ್ಛ ಮಾಡ್ತಿದ್ದೀವಿ. ಬಹಳ ಕೆಲಸ ಏನಿಲ್ಲ, ಆದ್ರೂ ಸ್ವಚ್ಛತೆಯ ಕಾರ್ಯದಲ್ಲಿ ನಿರತವಾಗಿದ್ದೀವಿ. ಆದ್ರೆ ನಾನು ನಿಮ್ ಜೊತೆ ಹಂಚ್ಕೊಳ್ಳಿಕ್ ಬಂದಿರುವಂತ ಸಂಗತಿ ಏನು ಅಂತಂದ್ರೆ, ಈ ಭಾನುವಾರ ಅಂದ್ರೆ 15ನೇ ತಾರೀಕು ನಾವೆಲ್ಲರೂ ಎಲ್ಲ ಯುವಾ ಬ್ರಿಗೇಡ್ನ ವಿಭಾಗದ ಜವಾಬ್ದಾರಿ ಇರುವಂತ ಅಥವಾ ವಿಭಾಗದವರೆಲ್ಲರೂ ಸೇರ್ಕೊಂಡು ಮಂಗಳೂರು ವಿಭಾಗದವರು ನೇತ್ರಾವತಿ ನದಿಯನ್ನ ಸ್ವಚ್ಛ ಮಾಡ್ತಾ ಇದ್ದಾರೆ. ನೇತ್ರಾವತಿ ನದಿಗೆ ಈ ಹಿಂದೆ ನಾವು ನೇತ್ರಾವತಿಗೆ ಮಜ್ಜನ ಅಂತ ಒಂದು ಸ್ವಚ್ಛತೆಯ ಕಾರ್ಯವನ್ನ ಮಾಡಿದ್ವಿ. ನಿಮ್ಗೆಲ್ರಿಗೂ ನೆನಪಿರ್ಬೇಕು. ನೇತ್ರಾವತಿಯಿಂದ ಎಲ್ರಿಗೂ ಮಜ್ಜನ ಮಾಡಿಸಲಾಗತ್ತೆ. ಆದ್ರೆ ನೇತ್ರಾವತಿಯನ್ನ ನಾವು ಎಷ್ಟು ಕೊಳಕು ಮಾಡಿದ್ವಿ ಅಂತ ನೇತ್ರಾವತಿಗೆ ಮಜ್ಜನ ಮಾಡಿಸುವಂತ ಅಗತ್ಯ ನಮ್ಗೆ ಬಂದಿತ್ತು. ಈ ದೃಷ್ಟಿಯಿಂದ ನಾವು ಆ ಪ್ರಯತ್ನವನ್ನ ಆವಾಗ ಮಾಡಿದ್ವಿ. ತುಂಬಾ ಸಕ್ಸಸ್ಫುಲ್ ಆಗಿದ್ದ ಪ್ರಯತ್ನ. ಅದಾದ ನಂತರ ಸ್ಥಳೀಯರಾಗಿರುವಂತ ಬದುಕು ಕಟ್ಟೋಣ ಬನ್ನಿ ಅಂತ ಅನ್ನುವ ತಂಡ ನೇತ್ರಾವತಿಯನ್ನ ಪ್ರತಿ ವರ್ಷ ಸ್ವಚ್ಛ ಮಾಡ್ತಾ ಇರೋದನ್ನ ಕೇಳಿ ಬಹಳ ಸಂತೋಷ ಅನ್ನಿಸ್ತು. ಒಂದ್ ಕೆಲಸ ಹೀಗೆ ಮುಂದುವರಿಬೇಕಲ್ಲ. ನಮ್ಮ ಕಾರ್ಯಕರ್ತರು ಈ ವಾರದ ಅಂದ್ರೆ ಈ ಕೊನೆಯ ಭಾನುವಾರ 15ನೇ ತಾರೀಕು ನೇತ್ರಾವತಿಯನ್ನ ಸ್ವಚ್ಛ ಮಾಡ್ಲಿಕ್ಕೆ ಅಂತ ಹೊರಡ್ತಾ ಇದ್ದಾರೆ. ನೀವು ಹತ್ತಿರದಲ್ಲಿದ್ರೆ ದಯಮಾಡಿ ಬನ್ನಿ, ನಾವೆಲ್ಲರೂ ಸೇರಿ ನೇತ್ರಾವತಿಯನ್ನ ಮತ್ತೊಮ್ಮೆ ಸ್ವಚ್ಛಗೊಳಿಸೋಣ. ಕೆಲಸ ಏನು ಬಹಳ ಇರ್ಲಿಕ್ಕಿಲ್ಲ, ಯಾಕೆಂದ್ರೆ ತುಂಬಾ ಜನ ನಿರಂತರವಾಗಿ ಮಾಡ್ತಿದ್ದಾರೆ. ನಾವು ಒಂದು ಪ್ರಯತ್ನ ಹಾಕಿ ನೇತ್ರಾವತಿಯನ್ನು ಸ್ವಚ್ಛ ಮಾಡುವಂತ, ಮಳೆಗಾಲಕ್ಕಿಂತ ಮುಂಚೆ ಆಕೆಗೊಂದು ಮಜ್ಜನ ಮಾಡಿಸುವಂತ ಪ್ರಯತ್ನ ಮಾಡೋಣ. ನೀವೆಲ್ಲರೂ ಬರ್ತೀರಾ ಅಂತ ಕಾಯ್ತಾ ಇದ್ದೀನಿ.